ಅಸಮರ್ಪಕ ಬಸ್ ವ್ಯವಸ್ಥೆ ವಿರುದ್ಧ ವಿದ್ಯಾರ್ಥಿಗಳು ಸಿಡಿದೆದ್ದು ಪ್ರತಿಭಟನೆ ನಡೆಸಿದ ಘಟನೆ ಹಾಸನದ ಬಾಳ್ಳುಪೇಟೆಯಲ್ಲಿ ನಡೆದಿದೆ. ಸೂಕ್ತ ಸಮಯಕ್ಕೆ ಶಾಲಾ ಕಾಲೇಜುಗಳಿಗೆ ತೆರಳಲಾಗದೆ ವಿದ್ಯಾರ್ಥಿಗಳು ಪರಿತಪಿಸುತ್ತಿದ್ದು, ಹೀಗಾಗಿ ಸೂಕ್ತ ಬಸ್ ಸೌಕರ್ಯವನ್ನು ಕಲ್ಪಿಸುವಂತೆ ಬಸ್ ತಡೆದು ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾತನಾಡಿ, ಬಾಳ್ಳುಪೇಟೆ ಗ್ರಾಮಕ್ಕೆ ಸರಿಯಾಗಿ ಬಸ್ಗಳು ಬರ್ತಾ ಇಲ್ಲ. ಹಲವು ಬಸ್ಗಳು ಬೈಪಾಸ್ ಮೂಲಕ ಹೋಗ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜುಗಳಿಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಹಲವಾರು ಬಾರಿ ಪ್ರತಿಭಟನೆ ನಡೆಸಿದ್ರೂ ಸಹ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಕೂಡಲೇ ಡಿಪೋ ವ್ಯವಸ್ಥಾಪಕರು ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಒದಗಿಸಲು ಈ ಸಮಯದಲ್ಲಿ ಹೆಚ್ಚಿನ ಬಸ್ಗಳನ್ನು ಸಕಲೇಶಪುರದಿಂದ ಹಾಸನ ಮಾರ್ಗದಲ್ಲಿ ಬಿಡಬೇಕು ಎಂದು ಆಗ್ರಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಏಳು ಗಂಟೆಗೆ ಬರ್ತೀವಿ. ಕರೆಕ್ಟಾಗಿ ಸರಿಯಾಗಿ ಬಸ್ ಬರಲ್ಲ. ಇಲ್ಲಿ ಒಂಬತ್ತು ಗಂಟೆವರೆಗೂ ಇಲ್ಲೇ ಇರಬೇಕಾಗುತ್ತೆ. ಕಾಲೇಜ್ ಟೈಮಿಂಗ್ಸ್ ಹೋಗಲ್ಲ. ಕಾಲೇಜಲ್ಲಿ ಲೇಟ್ ಆದರೆ ಸೇರಿಸಲ್ಲ. ಬೆಳಿಗ್ಗೆ ತಿಂಡಿ ತಿಂದಿರೋದೇನಿಲ್ಲ, ಚಳಿ. ಮತ್ತು ಬಸ್ಗಳು ಬರ್ತಾರೆ, ಅದರಲ್ಲೂ ಕರೆಕ್ಟಾಗಿ ನಿಲ್ಲಿಸಲ್ಲ, ಸ್ಟಾಪ್ ಮಾಡಲ್ಲ. ಆಮೇಲೆ ನಿಲ್ಸಿದ್ರು ಹತ್ಸಲ್ಲ, ಹಂಗೆ ಮೂವ್ ಮಾಡ್ಕೊಂಡು ಹೋಗ್ತಾರೆ. ಏನಾದ್ರು ಕೇಳಿದ್ರೆ ಜಗಳಕ್ಕೆ ಬರ್ತಾರೆ ಕಂಡಕ್ಟರ್, ಡ್ರೈವರೆಲ್ಲ. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಸರಿಯಾದ ಸಮಯಕ್ಕೆ ಹೋಗೋಕ್ಕಾಗತ್ತಾ? ಇದು ಕ್ಲಾಸ್ಗಳು ಅಟೆಂಡ್ ಮಾಡೋಕ್ಕಾಗತ್ತಾ?
ಸರ್, ಆಗಲ್ಲ ಸರ್. ಹೋಗೋದು ಇಲ್ಲಿಂದ ಹನ್ನೊಂದು, ಹನ್ನೊಂದುವರೆ ಆಗುತ್ತೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇಲ್ಲಿ ಸಾಮಾನ್ಯ ಬೆಳಿಗ್ಗೆ ಆರು ಗಂಟೆಯಿಂದ ವಿದ್ಯಾರ್ಥಿಗಳು ಬಸ್ ಕಾಯ್ತಾ ಇದ್ರು ಸಹ ಒಂದು ಬಸ್ಸು ಸರಿಯಾದ ರೀತಿಯಲ್ಲಿ ಸ್ಟಾಪ್ ಕೊಡ್ತಾ ಇಲ್ಲ. ಕೆಲವೊಂದು ಬಸ್ಗಳು ಬರ್ತವೆ, ಬೈಪಾಸಲ್ಲಿ ಪಾಸ್ ಆಗ್ತಾಯಿದ್ದಾವೆ. ಹಾಗೂ ಮತ್ತು ಈ ಕೊಡ್ಲಿಪೇಟೆ ಮಾರ್ಗವಾಗಿ ಬರೋಂಥ ಬಸ್ ಬಸ್ಗಳು ಅಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಸರಿಯಾದ ರೀತಿಗೆ ಬಸ್ಗಳು ಅವಶ್ಯಕತೆ ವ್ಯವಸ್ಥೆ ಇಲ್ಲ. ದಯವಿಟ್ಟು K S R T C ಅವರು ಆದಷ್ಟು ಬೇಗ ಈ ಕ್ರಮವನ್ನು ತಗೋಬೇಕು ಅಂತೇಳಿ ಕೇಳ್ತಾ ಇದ್ದೀನಿ.
ಆಲೂರಲ್ಲಿ ಓದ್ತಿದ್ದೀನಿ. ಆರು ಗಂಟೆಗೆ ಎದ್ದು ಬರ್ತೀವಿ. ಆನೆ ಗಲಾಟೆ ಇದ್ದರು ಇಲ್ಲಿ ಬೇಗ ಬಂದರೂ ಬಸ್ಗಳು ಸಿಗಲ್ಲ. ಸಿಕ್ಕಿದ್ರು ಅವ್ರು ನಿಲ್ಲಿಸಲ್ಲ. ನಿಲ್ಸಿದ್ರೆ ಒಂದು ಇಬ್ಬರು ಜನ ಹತ್ತಿಸ್ಕೊಂಡು ಹೋಗ್ತಾರೆ. ಕಂಡಕ್ಟ್ರು ಹತ್ಬೇಡಿ ಅಂತ ಹೇಳ್ತಾರೆ. ಆಮೇಲೆ ಒಂದೊಂದು ಬಸ್ ನಿಲ್ಲಿಸೋದೇ ಇಲ್ಲ. ಇನ್ನೊಂದು ಬಸ್ಸಲ್ಲಿ ಪಾಸ್ ಅಲೋಗಳಿರಲ್ಲ.